ದಾಖಲೆಗಳು ಮಿಸ್ ಮಾಡಿದ್ದಾರೆ.
ಅದನ್ನೇ
ಅದನ್ನೇ ಕೇಳ್ತಾ ಇದ್ದೀರಣ್ಣ. ಈಗ ದಾಖಲೆ ಮಿಸ್ ಯಾರಿಗಾಗಿದೆಯೋ ಅಣ್ಣ ನೋಡೋಣ, ನಾವೇನ್ ಹೇಳ್ತಾ ಇದ್ದೀವಿ ಸರ್, ಇಲ್ಲಿಂದಾನೇ ಹೋಗುತ್ತೆ, ಇಲ್ಲಿಂದಾನೇ ಲೆಟರ್ ಹೋಗುತ್ತೆ, ಇದಕ್ಕೆ ಮುಂಚೆ ನೋಟ್ ಶೀಟ್ ಅಲ್ಲಿ ಹೋಗುತ್ತೆ, ನೋಟ್ ಶೀಟ್ ಅಲ್ಲಿ ಆಗಲ್ಲ ಅನ್ನೋದಕ್ಕೆ ತಿರುಗಿ ಮತ್ತೆ ಲೆಟರ್ ಟೈಪ್ ಆಗುತ್ತೆ, ಅದು ಹೋಗುತ್ತೆ. ಅಲ್ಲಿ ಎನ್ಕ್ವೈರಿ ನಡೀತಾ ಇದೆ. ಅದು ಅಂತ ನೀವೇನ್ ಹೇಳಿ ಫೋರ್ಜರಿ ಅದು ಸಪ್ರೇಟ್ ಇದೆ. ಇಲ್ಲಿ ನಿಮ್ಗೆ ಜವಾಬ್ದಾರಿ ಕೊಟ್ಟು ನಿಮ್ಗೆ ಸರ್ಕಾರದ ಸಂಬಳ ಕೊಟ್ಬಿಟ್ಟು ಈ ಆಸ್ತಿಗೆಲ್ಲ ಕಾಪಾಡ್ಕೊಬೇಕಪ್ಪ. ಇದು ನೀನು ಕೆಲಸ ಅಂತ ಕೂತಿದ್ದಾಗ, ಆಚೆ ಕುಂತಿದ್ದೆಲ್ಲ ಇನ್ಚಾರ್ಜ್ ಕೊಟ್ಟಿದ್ದಾಗ ಅಲ್ಲಿ ದಾಖಲೆಗಳು ಮಿಸ್ ಆಗುತ್ತೆ. ಇಲ್ಲಿ ಯಾವ್ದು ಮಿಸ್ಸಿಂಗ್ ದಾಖಲೆಗಳಿದೆಯೋ ಅದೇ ಅಲ್ಲಿ ಪೋಸ್ಟಿಂಗ್ ಅಲ್ಲಿ ಆಗಿರೋದು.
ಅಲ್ಲಿ ಆಗ್ತಾ ಇರೋದು
ಅಲ್ಲಿ ಕೋಳಿ ಅಗರ ತಲ ಹಾಕೊಂಡು ಮಾಡ್ತಾರೆ. ಅದೇನಾಗಿದೆ, G P register two thousand two ನಲ್ಲಿ ಆಗಿರೋದ್ರಿಂದ ಈ ಎಂಟ್ರಿ ಇರಲಿಲ್ಲ ಅವರೊಂದು. ಆ ಡಾಕ್ಯುಮೆಂಟ್ ನ ಹುಡುಕಿ ಅದೇ ಡಾಕ್ಯುಮೆಂಟ್ ಮಿಸ್ ಆಗುತ್ತೆ, ಬೇರೆ ಡಾಕ್ಯುಮೆಂಟ್ ಇರುತ್ತೆ. ಯಾಕೆ ಬೇರೆ ಡಾಕ್ಯುಮೆಂಟ್ ಎಲ್ಲ ಅಣ್ಣ ಎಲ್ಲಾನು ಕೇಳ್ತಾ ಇದ್ದೀರಿ, ಯಾಕೆ ಅದೊಂದಕ್ಕೋಸ್ಕರ ಮಿಸ್ ಆಗಿದೆ ಅಂದಿದ್ದೀರಿ.
ಸರ್,
ಅವತ್ತಿಂದ ಇವತ್ತಿನವರೆಗೂ ಯಾರ ಸೆಕ್ಷನ್ ಇನ್ಚಾರ್ಜ್ ಇದ್ರೋ ಅವ್ರ ಮೇಲೆ ಜವಾಬ್ದಾರಿ ಇರುತ್ತೆ. ಇಷ್ಟೊತ್ತ ಅಲ್ಲಣ್ಣ, ಇರೋದು ಹೇಳ್ತಾ ಇದ್ದೀರಿ, ಇಲ್ಲೇ ಆಗಿರೋದು ರೆವಿನ್ಯೂ ಸೆಕ್ಷನ್ ಅಲ್ಲ.
ಇಲ್ಲಿ ಮಾಡಿದ ಅಲ್ಲ, ಹನ್ನೆರಡು ಪರ್ಸೆಂಟ್ ಒಂದ್ ನಿಮಿಷ. ಅಲ್ಲ, ಒಂದ್ ನಿಮಿಷ. ದಾಖಲೆಯಲ್ಲಿ ಏನಿದೆ, ಇದು ಮಳೆ ಆಗಿದೆ, ದಾಖಲೆ ಮಳೆ ಆಗೋದಕ್ಕೆ ನಮ್ಮ ಅಧಿಕಾರಿಗಳು ಸಪೋರ್ಟ್ ಮಾಡಿದ್ದಾರೆ. ಅದೇ ಅದೇ ಇಶ್ಯೂನೇ ಮಾತಾಡ್ತಾ ಇರೋದು.
ಮಾಡಿ ಬೇರೆಯವ್ರು
ಇದು ಫೋರ್ಜರಿಗೆ ಬರುತ್ತೆ. ಈಗ ಖಂಡಿತ
ಅಣ್ಣ, ಈಗ ದಾಖಲೆ ಮಿಸ್ ಆದ್ಮೇಲೆ ಅದು ಬೇರೆ ಹೆಸರು ಹೋಗಿರೋದು. ಇಲ್ಲಿ ದಾಖಲೆ ಮಿಸ್ ಆಗಿದ್ರಿಂದಾನೇ ಅಲ್ಲಿ ಫೋರ್ಜರಿ ಆಗೋದಕ್ಕೆ ಅನುಕೂಲ ಆಗಿದ್ದು. ಇದನ್ನ ಹೇಳ್ತಾ ಇದ್ದೀರಿ ಕೇಳಿ. ಏನ್ ಅಧ್ಯಕ್ಷರೇ, ಈಗ ಅಧ್ಯಕ್ಷರು ಇದ್ರಣ್ಣ
ಅಲ್ಲ, ನೀವು ಕನ್ಫ್ಯೂಸ್ ಆಗ್ತಾ ಇದ್ದೀರಾ,
ಅಣ್ಣ, ನೀವು ಕಂಪ್ಲೇಂಟ್ ಆಗ್ತಾ ಇದ್ದೀರಣ್ಣ.
ಸರ್, ಅಷ್ಟೇ ಅಲ್ಲ, ನೀವು ಕನ್ಫ್ಯೂಸ್ ಆಗ್ತಾ ಇದ್ದೀರಾ. ಈಗ ಅಧ್ಯಕ್ಷ ಅವರು ಅವರು ಕೇಳ್ತಾ ಇರೋದು ನಗರಸಭೆಯಿಂದ ಫೋರ್ಜರಿ ಯಾವುದೇ ಕಾರಣಕ್ಕೂ ಆಗಿಲ್ಲ. ಆದ್ರೆ ನಗರಸಭೆಯಲ್ಲಿರೋ ದಾಖಲೆಗಳು ನಗರಸಭೆಯಲ್ಲಿರೋ ದಾಖಲೆಗಳು ಕಾಣೆಯಾಗಿದೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದಕ್ಕೆ ಅಕೌಂಟಬಿಲಿಟಿ ಇರಬೇಕು. ಯಾಕಂದ್ರೆ ಇವತ್ತು ಎರಡು ಸರ್ವೆ ನಂಬರ್ ಹೋಯ್ತು, ನಾಳೆ ಇನ್ನೂ ಹತ್ತು ಸರ್ವೆ ನಂಬರ್ ಹೋಗುತ್ತೆ. ಇದಕ್ಕೆ ದಯವಿಟ್ಟು ಇದಕ್ಕೆ ಏನ್ ಕ್ರಮ ಕೈಗೊಳ್ತೀರ ಅಂತ ಪೌರಾಯುಕ್ತರು ಹೇಳ್ಬೇಕು. ಯಾಕಂದ್ರೆ ಸುಮಾರು ಒಂದು ನಾಲ್ಕೈದು ಸರ್ವೆ ನಂಬರ್ ಹೋಗಿದೆ, ಮೂಲ ಪತ್ರ ಪತ್ರ ಇಲ್ಲ, ಏನಿಲ್ಲ. ಆಪೋಸಿಟ್ ಅವರನ್ನ ಹೇಳ್ತಾರೆ, ಅವರಿಂದ ದಾಖಲೆ ಇಲ್ಲ, ಮಾಡಿಸ್ಕೊಂಡಿಲ್ಲ, ಖಾತೆ ಬದಲಾವಣೆ ಮಾಡಿಸ್ಕೊಂಡಿಲ್ಲ ಅಂತ. ಯಾಕೆ ಇದಕ್ಕೆಲ್ಲ ಜವಾಬ್ದಾರಿ ಯಾರು?
ಸರ್, ಯಾರು ವಿಶೇಷವಾಗಿ ಕೊಡ್ತಾರೆ ಅವರೇ ಅದಕ್ಕೆ ಸಿಬ್ಬಂದಿ ಆಗಿರ್ತಾರೆ. ಅವರು ಈಗ ಕಮಿಷನರ್ ಚೇಂಜ್ ಆಗ್ತಾ ಇರ್ತಾರೆ. ಆರು ವರ್ಷದಿಂದ ಇವ್ರು ಇದ್ದಾರೆ ಅಂತ ಹೇಳಿದ್ರೆ ಎಲ್ಲೆಲ್ಲಿ ನಮ್ದು ಏನಿದೆ ಅಂತ ಹೇಳ್ಬಿಟ್ಟು ಅಟ್ಲೀಸ್ಟ್ ಡಾಕ್ಯುಮೆಂಟೇಶನ್ ಅವ್ರು ಮಾಡ್ಬೇಕಾಗಿರುತ್ತೆ. ಅವ್ರು ನಾನು ಎರಡು ಮೂರು ದಿನ ಟೈಮ್ ಕೊಟ್ಟಿದ್ದೇನೆ. ಅವ್ರಿಗೆ ಎರಡು ಮೂರು ದಿನ ನಾನು ಟೈಮ್ ಕೊಡ್ತೀನಿ, ಎಲ್ಲಿಂದ ಇಮಿಡಿಯೇಟ್ ಆಗಿ ತಗೊಂಡ್ಬರ್ಬೇಕಾದ್ರೆ ಈ ತರ ತರಬೇಕು ಅಂತ ಹೇಳ್ಬಿಟ್ಟು ಅದೇನ್ ಮಾಡಿದ್ರೆ ಅಂತ ಹೋಗ್ಬಿಟ್ಟು ಅದ್ರ ಮೇಲೆ ಆಕ್ಷನ್ ತಗೊಂಡು
ಸರ್, ದಯವಿಟ್ಟು ಆಲ್ರೆಡಿ ಮೂರ್ನಾಲ್ಕು ದಿನ ಟೈಮ್ ಆಗಿದೆ. ಇವಾಗ ಯಾವ ಸರ್ವೆ ನಂಬರ್ ದಾಖಲೆ ಮಿಸ್ ಆಗಿದೆ, ಈ ಕೂಡಲೇ ಪೊಲೀಸ್ ಸ್ಟೇಷನ್ ನೀವು ಕಂಪ್ಲೇಂಟ್ ಕೊಡ್ಬೇಕು.
ಆಗ್ಬೋದು ಸರ್.
ದಯವಿಟ್ಟು ಯಾವ್ದು ಮಿಸ್ ಆಗಿದೆ ಅದು ಕಂಪ್ಲೇಂಟ್ ಕೊಡಿ.
ರೈಟ್.
ಮತ್ತೆ ಅಧ್ಯಕ್ಷ, ಈ ಬಸವನದಲ್ಲಿ ಸುಮಾರು ಮೂರುವರೆ ಎಕರೆ ಜಾಗ, ನಾನು ಎರಡ್ ಮೂರು ವರ್ಷ ನೋಡ್ತಾರೆ, ಬಸವನದಲ್ಲಿ ಮೂರುವರೆ ಎಕರೆ ಜಾಗ ಇದೆ. ಮೂರುವರೆ ಎಕರೆ ಜಾಗನ ಹೈಕೋರ್ಟ್ ಅಲ್ಲಿ ಕೇಸ್ ನಡೀತದೆ ಅಂದ್ಬಿಟ್ಟು, ಬಟ್ ಹೈಕೋರ್ಟ್ ವಕೀಲರನ್ನ ಸಂಪರ್ಕ ಮಾಡಿದಾಗ ಇದು ಆಲ್ರೆಡಿ ಇಲ್ಲ, ಹೈಕೋರ್ಟ್ ಅಲ್ಲಿ ಇಲ್ಲ, ಮತ್ತೆ ಏನು ನಮ್ಮ ರೆಗ್ಯುಲೇಷನ್ ಕಮಿಟಿಗೆ ನೀವು ಇದು ಮಾಡ್ಬೇಕು ಅಂತ ಹೇಳಿದ್ರು. ಪೌರಾಯುಕ್ತರ ಗಮನಕ್ಕೂ ತಗೊಂಡ್ಬಂದಿದ್ದೀನಿ. ರೆಗ್ಯುಲೇಷನ್ ನಾನು ಹೇಳೋದು ಇಷ್ಟು ನೂರಾರು ಕೋಟಿ ಪ್ರಾಪರ್ಟಿ ವಿಚಾರಗಳು ಯಾರು ಇದನ್ನ ನೋಡ್ತಾ ಇದ್ದಾರೆ? ಯಾರು ಸಂಬಂಧ ಇದು? ಯಾಕೆ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ ಅಂತ, ಯಾಕೆ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ ಏನು ಅಂತ. ಇಲ್ಲ ಬಿಟ್ಕೊಳ್ಳೋಣ ಅಂದ್ರೆ ಎಲ್ಲ ಬಿಟ್ಕೊಳ್ಳೋಣ, ಪರವಾಗಿಲ್ಲ. ಯಾರು ಬೇಕಾದ್ರೂ ಹಾಕೊಂಡು ಮಾಡ್ಕೊಳ್ಳಿ, ಏನಾದ್ರು ಮಾಡ್ಕೊಳ್ಳಿ. ಯಾಕೆ ಇದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಧಿಕಾರಿಗಳು? ಈಗ ಅಲ್ಲ, ನಾನು ಮೊನ್ನೆ ಗಮನಕ್ಕೆ ಬಂದಾಗಿಂದ ಪೌರಾಯುಕ್ತರಾಗಿರ್ಬೋದು, ನೀವು ಕಾನೂನು ಸ್ಪಂದನೆ ಮಾಡಿದ್ದೀರಾ. ಎಂ ಎಲ್ ಎ ಅವರು ಖುದ್ದಾಗಿ ಕರೆಸ್ಬಿಟ್ಟು ಡಾಕ್ಯುಮೆಂಟ್ಸ್ ಎಲ್ಲ ನೋಡ್ಬಿಟ್ಟು ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾನು ಹೇಳೋದು ಈ ರಿಮೈನಿಂಗ್ ಇನ್ನೂ ಸುಮಾರು ಈ ತರ ಜಾಗಗಳಿದೆ. ನಮ್ಮ ಸಂಬಂಧಪಟ್ಟ ಅಧಿಕಾರಿ ಯಾಕೆ ಇವ್ರಿಗೆ ಇಷ್ಟು ಬೇಜವಾಬ್ದಾರಿ ಯಾಕೆ? ನಮ್ಮ ನಗರಸಭೆ ಸ್ವತ್ತು ಅಂದ್ರೆ ಏನು ಅಂದ್ರೆ ನಮ್ದಂದ್ರೆ ಸ್ವತ್ತ, ನಗರಸಭೆ ಸ್ವತ್ತು ನಮ್ದಲ್ವಾ? ಯಾಕೆ ಅಲ್ಲ ಇದನ್ನ ಹೇಳ್ಬೇಕು, ನಮ್ಮ ಅಧಿಕಾರಿ ಹೇಳ್ಬೇಕು. ಯಾಕೆ ಇದು ಹೈಕೋರ್ಟ್ ಅಲ್ಲಿ ಕೇಸ್ ಇದೆ ಅಂತ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಅದು ಹಂಗೆ ಇದೆ. ಇದಕ್ಕೆ ಅಟ್ಲೀಸ್ಟ್ ಹೋಗಿ ಒಂದು ಯಾವ್ದಾದ್ರು ಜವಾಬ್ದಾರಿ ಇರೋರ್ನಾದ್ರೂ ಹಾಕ್ತೀರಾ? ಹೋಗಿ ಹಾಕಿ ಆ ಕೋರ್ಟ್ ಇರೋ ಕೇಸಸ್ ಎಲ್ಲ ಅಟೆಂಡ್ ಮಾಡೋದಕ್ಕೆ ಹೇಳ್ಬೇಕು ಅಧ್ಯಕ್ಷ. ಇಲ್ಲ ಅಂದ್ರೆ ನಿಮಗೆ ಎಲ್ಲ ಹೋಗ್ಬಿಡ್ತದೆ, ಯಾವ್ದು ಇರಲ್ಲ. ಒಂದು ಐವತ್ನಾಲ್ಕು ಎಕರೆ ಇರೋದು ಕೊನೆಗೆ ಒಂದು ಐದು ಎಕರೆ ಆರು ಎಕರೆ ಬರುತ್ತೆ.
ಸರ್, ತಾವು ಹೇಳಿದ್ಮೇಲೆ ನಾವು ಜಗದೀಶ್ ಚೇಂಜ್ ಮಾಡಿ, ಅಂದ್ರೆ ಜೀವನ್ ಚೇಂಜ್ ಮಾಡಿ ಜಗದೀಶ್ ಹಾಕಿದ್ದೀವಿ. ಆ ಇಶ್ಯೂಸ್ ಎಲ್ಲ ನೋಡಿದ್ರೆ ಅದ್ರ ಪರವಾಗಿ ಈಗ ನಾ- ನಾಳೆ ಸರ್ವೆ ನಡೀತಾ ಇದೆ, ಎಲ್ಲ ಮಾಹಿತಿ ಕೊಡ್ತೀವಿ.
ಇದಕ್ಕೆ ಸಂಬಂಧಪಟ್ಟ ವಕೀಲರು ಯಾವಾಗ ಮಾತಾಡ್ತೀರಾ? ಯಾರು ಮಾತಾಡ್ತೀರಾ?
ಯಾರು?
ಇದು ಹೈಕೋರ್ಟ್ ಅಲ್ಲಿ ಇದೆಯಲ್ಲಪ್ಪ, ಇದು ಬಸವನದ್ದು.
ಬೇಡ ಅಂತ ಹೇಳಿ ಆಗಲ್ಲ.
ಅವ್ರು ಯಾರು ಕಾಂಟ್ಯಾಕ್ಟ್ ಮಾಡಿಲ್ಲ.
ಬೇಡ. ಬೇಡ.
ಆಕಾಶ ಎಲ್ಲ ಬೇರೆ. ನಾನು ಹೇಳೋದು ಅದಕ್ಕೆ ಕಂಪ್ಲೀಟ್ ಪ್ಯಾನಲ್ ಎಲ್ಲ ಚೇಂಜ್ ಮಾಡ್ರಿ. ಏನು ಲೀಗಲ್ ಪ್ಯಾನಲ್ ಏನಿದೆ ಕಂಪ್ಲೀಟ್ ಆಗಿ ಚೇಂಜ್ ಮಾಡ್ರಿ. ಪ್ರತಿಯೊಂದಕ್ಕೂ ಗಮನ ಹರಿಸ್ಬೇಕು ಅಧ್ಯಕ್ಷ. ಇಲ್ಲ ಅಂದ್ರೆ ಯಾವ್ದೋ ಒಂದ್ ಅಡಿನೂ ಜಾಗ ಸಿಗೋದಿಲ್ಲ. ದಯವಿಟ್ಟು ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಪ್ರತಿಯೊಂದು ಜಮೀನು ನಾವು ಇದು ಪರಿಶೀಲಿಸಿ ಇಮಿಡಿಯೇಟ್ ಆಗಿ ಅದಕ್ಕೆ ಅಟ್ಲೀಸ್ಟ್ ಯಾವ್ದಾದ್ರು ಈ ತರ ಪ್ರಾಬ್ಲಮ್ ಆಗಿದೆ ಲೀಗಲ್ ಆಗಿ ಅದನ್ನ ಫೈಟ್ ಮಾಡಿ ತಗೊಂಡ್ಬೇಕು ಜಾಗ.
ಇದು ನಾಳೆ ಹೆಂಗೋ ಕಾರ್ಮಿಕರು ಸರ್ವೆ ಆಗ್ತಾ ಇದೆ. ಅದು ಸರ್ವೆ ಆಗಿ ಕ್ಲೋಸ್ ಆದ್ಮೇಲೆ ಅದು ಪೆನ್ಸಿಲ್ ಮಾಡ್ತಾ ಅದೇನಿದೆ ಅದು ನಮ್ಮ ನಗರಸಭೆ ಬೋರ್ಡ್ ಕ್ಲಿಯರ್ ಕ್ಲಿಯರ್ ಸಿಗುತ್ತೆ. ಯಾವ್ದಾವ ಪೋರ್ಟಲ್ ಇದೆಯೋ ಅದೆಲ್ಲಾನು ಇನ್ನೂ ಬೇರೆ ಸರ್ವೆ ನಂಬರ್ ಹೇಳ್ತಿದ್ರೆ ನೀವು ಎಲ್ಲದಕ್ಕೂ ಸೇರಿ ಒಂದು ಆಶ್ರಯ ಸಮಿತಿ ಒಂದು ಕಮಿಟಿ ಮಾಡ್ಕೊಳ್ಳೋಣ. ಅದ್ರಲ್ಲಿ ಅವೆಲ್ಲ ಒಂದು ಸದಸ್ಯರೆಲ್ಲ ಸೇರಿ ಒಂದು ಎಲ್ಲ ತರ ಕಮಿಟಿ ಮಾಡ್ಕೊಂಡು ನಾವ್ ಏನ್ ತೀರ್ಮಾನ ಬೇಕು ಮುಂದೆ ನೋಡ್ಕೊಂಡು ಯಾರು ಲಾಯರ್ ಇರ್ಬೇಕು, ಯಾರು ಪರ್ಫೆಕ್ಟ್ ಆಗಿರೋ ಲಾಯರ್ ಹ್ಯಾಂಡಲ್ ಮಾಡ್ತಾರೆ ಅಂತ ನೋಡ್ಕೊಂಡು ನಾವು ಅದನ್ನ ಮುಂದುವರ್ಸೋಣ.
ದಯವಿಟ್ಟು ಇದು ಒಂದು ಒಂದು ತಿಂಗಳು ಇದೆ.
ನೀವೇ ಒಂದೇ ಲಾಯರ್ನ ರೆಕಮೆಂಡ್ ಮಾಡಿ, ನಾವೆಲ್ಲ ಸೇರಿ ಅದನ್ನ ಫೈಟ್ ಮಾಡ್ತೀವಿ. ಸರ್, ಈಗ ಏನ್ ಕಮಿಟಿ ಮಾಡ್ತೀನಿ ಅಂತ ಇದ್ರಲ್ವಾ ನೀವು ನೀವು ಇಲ್ಲಿ ಅವ್ರು ತಗೊಳ್ಳಿ ಮೇಡಮ್, ಅವ್ರು ತಗೊಂಡು ಅದನ್ನ ಕಮಿಟಿ ಮಾಡ್ಮೇಲೆ
ನಾನು ಹೇಳೋದು ಅಲ್ಲ, ಎಲ್ರು ಇದು ಮಾಡಿ ನೋಡ್ಕೊಂಡು ಎಲ್ಲ ತಗೊಳ್ಳೋಣ.
ಸರ್, ಈಗ ನಾನು ಸರ್, ಒಂದು ನಿಮಿಷ ಸರ್, ಒಂದೇ ನಿಮಿಷ. ನಾನು ಹೇಳ್ತಾ ಇರೋದು, ನೀವು ಆ ಸಬ್ಜೆಕ್ಟ್ ಅಲ್ಲಿ ಇಂಟ್ರೆಸ್ಟೆಡ್ ಆಗಿ ಎಲ್ಲ ಓಡಾಡಿದ್ದೀರಿ, ಆಳವಾಗಿ ಡೆಪ್ತ್ ಆಗಿದ್ದೀರಿ. ಅದಕ್ಕೆ ಹೇಳ್ತಾ ಇರೋದು, ನೀವು ಆ ಕಮಿಟಿಯಲ್ಲಿ ಇದ್ದು ಎಲ್ಲ ಎನ್ಕ್ವೈರಿ ಮಾಡಿ ಆ ಕಂಪ್ಲೀಟ್ ಮಾಡಲಿ. ಲಾಯರ್ ಲಾಯರ್ ಯಾರು ಬೇಕು ಇರಬೇಕು.
ಅದೇ ನಾನು ಹೇಳೋದು
ಎಲ್ಲ ಎನ್ಕ್ವೈರಿ ಮಾಡ್ತಾನ. ಎನ್ಕ್ವೈರಿ ಮಾಡಿ ಎಲ್ಲಿ ಬರುತ್ತೆ ಅಲ್ಲಿ ಆಚೆ ಕರ್ಕೊಂಡು ಹಾಕ್ಬೇಕು.
ಹೌದು,
ಬೇರೆ.
ಈ ಅಡ್ವೊಕೇಟ್ಸ್ ಇಂಪಾರ್ಟೆಂಟ್.